ಇವತ್ತು ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಪುತ್ತೂರು ಜಿಲ್ಲೆ ವತಿಯಿಂದ ನಾವು ಎರಡು ವಿಚಾರಗಳನ್ನು ಇಟ್ಕೊಂಡು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕಿದ್ದೀವಿ ಒಂದನೇ ವಿಚಾರ ಏನಂತ ಹೇಳಿದರೆ ಗೋವಂಶದ ಕುರ್ಬಾನಿ ಆಗದ ಹಾಗೆ ಹಾಗೂ ಹಿಂಸಾತ್ಮಕ ಗೋ ಸಾಗಾಟವನ್ನು ತಡೆಯಲು ವಿಶ್ವ ಹಿಂದೂ ಪರಿಷತ್ ಮನವಿಯನ್ನು ಮಾಡ್ತಾಯಿದೆ ಇನ್ನೊಂದು ವಿಷಯ ಏನಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಸಂಘ ಪರಿವಾರದ ಕಾರ್ಯಕರ್ತರ ಮನೆಗಳಿಗೆ ರಾತ್ರಿ ಹೊತ್ತಿನಲ್ಲಿ ಪೊಲೀಸರು ಏನು ಅನಿರೀಕ್ಷಿತ ಭೇಟಿಯನ್ನು ಕೊಡೋದು ಆಮೇಲೆ ಕಾಲ್ ಮಾಡಿ ಅವ್ರನ್ನ ಅವ್ರ ಜೊತೆಗೆ ಒಂದು ಸೆಲ್ಫಿಯನ್ನು ತೆಗೆದು ಜಿ ಪಿ ಎಸ್ ಕ್ಯಾಮರಾದ ಮುಖಾಂತರ ಅದನ್ನು ಫೋಟೋ ತೆಗೆದು ಡಾ ಇದು ಮಾಡುವಂಥದ್ದು ಈ ರೀತಿಯ ಒಂದು ಕಿರಿಕಿರಿಯ ವಾತಾವರಣವನ್ನು ಸೃಷ್ಟಿಸುವಂಥ ಕೆಲಸವನ್ನು ಹಾಗೂ ನನ್ನ ಇಲ್ಲಿ ವಕೀಲರಿದ್ದಾರೆ ನಮ್ಮ ಜೊತೆಗೆ ನಮ್ಮ ವಿಷಯ ಪರಿಷತ್ನ ಪರಿಷತ್ತನ್ನ ಅವರಿಗೆ ಅದನ್ನು ವಿಸ್ತಾರವಾಗಿ ಹೇಳಲಿಕ್ಕಿದ್ದಾರೆ ಆದರೆ ರಾತ್ರಿ ಹೊತ್ತು ಹಾಗೆ ಹೋಗಿ ಕಾರ್ಯಕರ್ತರಿಗೆ ಯಾವುದೇ ಒಂದು ಕೇಸ್ ಅಥವಾ ಏನೇ ಒಂದು ಸಂದರ್ಭ ಇಲ್ಲದಂತಹ ಸಂದರ್ಭದಲ್ಲಿ ಆ ಅಂತಹ ಒಂದು ಏನು ಅನಿರೀಕ್ಷಿತ ಭೇಟಿ ಕೊಡೋದು ರಾತ್ರಿ ಹೊತ್ತಿನಲ್ಲಿ ಅದು ನಡು ರಾತ್ರಿ ಹೊತ್ತಿನಲ್ಲಿ ಕೊಟ್ಟು ಅವರಿಗೆ ಒಂದು ಕಿರಿಕಿರಿ ಮಾಡುವಂಥ ಒಂದು ಕೆಲಸ ಮಾಡ್ತಾರೆ ಅದು ಕಾನೂನು ಬಾಹಿರ ಕೂಡ ಹೌದು ಅಂತ ಹೇಳುವ ಒಂದು ಅನಿಸಿಕೆ ನಮ್ಮದು ಇದನ್ನು ಕೂಡ ನಾವು ಖಂಡಿಸಲಿಕ್ಕಿದ್ದೇವೆ ಈ ಪತ್ರಿಕೋಷ್ಠಿಯಲ್ಲಿ ಈಗ ಗೋವಂಶದ ಬಗ್ಗೆ ರಾಜ್ಯ ಮತ್ತು ದೇಶದ ಕಾನೂನಿದೆ ಒಂದು ಆ್ಯನಿಮಲ್ ವೆಲ್ಫೇರ್ ಬೋರ್ಡ್ ಆಫ್ ಇಂಡಿಯಾದ ಒಂದು ಸುತ್ತೋಲೆ ಕೂಡ ಇದೆ ಅದರ ಪ್ರಕಾರ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿದೆ ಬಕ್ರೀದ್ ಮತ್ತಿತರ ಹಬ್ಬದ ಸಂದರ್ಭಗಳಲ್ಲಿ ಗೋವಿನ ಸಾಗಾಟ ಮಾಡುವುದಿರ್ಬೋದು ಅಥವಾ ಜಾನುವಾರು ಮತ್ತಿತರ ಪ್ರಾಣಿಗಳನ್ನು ಹತ್ಯೆ ಮಾಡುವುದು ಕೂಡ ನಿಷೇಧ ಮಾಡಲಾಗಿದೆ ಅದನ್ನು ಮೀರಿ ಕಾನೂನು ಉಲ್ಲಂಘನೆ ಮಾಡಿ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿ ನಮ್ಮದೊಂದು ಮನವಿದೆ ಮತ್ತು ಕರ್ನಾಟಕ ರಾಜ್ಯ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣೆ ಕಾಯ್ದೆ ಜಾರಿಯಲ್ಲಿದ್ದು ಅದರ ಪ್ರಕಾರ ಯಾವುದೇ ಹತ್ಯೆಯನ್ನು ಕುರ್ಬಾನಿಗೆ ಯಾವುದೇ ಹತ್ಯೆಯನ್ನು ನಿಷೇಧ ಮಾಡಲಾಗಿದೆ ಹಾಗೂ ಕುರ್ಬಾನಿಗೆ ಜಾನೂನು ಜಾನುವಾರು ಸಾಗಾಟ ಕೂಡ ಶಿಕ್ಷಾರ ಅಪರಾಧ ಆಗಿದೆ ಅದನ್ನು ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ ಅದನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅಂತಹ ಘಟನೆಗಳಾಗದಂತೆ ತಡಿಬೇಕು ಅಂತೇಳಿ ನಮ್ಮ ಮನವಿ ಇದೆ ಆಮೇಲೆ ಈಗ ಕುರ್ಬಾನಿ ಕೊಟ್ಟ ಸ್ಥಳ ಇರ್ಬೋದು ಸರ್ಕಾರ ಮುಟ್ಟುಗೋಲು ಅದನ್ನು ಹಾಕಿಕೊಳ್ಳಿಕ್ಕೆ ಅದನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಅವಕಾಶ ಕೂಡ ಸರ್ಕಾರಕ್ಕಿದೆ ಈಗ ಏನು ಅಲ್ಲಿ ಯಾವ ಸ್ಥಳದಲ್ಲಿ ಅವರು ಅದನ್ನು ಮಾಡ್ತಾರೆ ಅದನ್ನು ಕೂಡ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ತೀರ್ಪು ಬಂದಿತ್ತು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಒಂದಿದೆ ಅದರ ಪ್ರಕಾರ ಕಾಲಕಾಲಕ್ಕೆ ಸರ್ಕಾರ ವಿವಿಧ ಆದೇಶಗಳಂತೆ ರಾಜ್ಯಗಳಲ್ಲಿ ಜಾನುವಾರುಗಳ ಕುರ್ಬಾನಿಯನ್ನು ಕಟ್ಟುನಿಟ್ಟಾಗಿ ತಡೆಯಲು ಕ್ರಮ ಕೈಗೊಳ್ಳುವಂತೆ ಅದೇ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಆ ಕಾನೂನು ಪ್ರಕಾರ ಅದನ್ನು ಇಲಾಖೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮನವಿಯನ್ನು ಮಾಡಲಿಕ್ಕಿದ್ದೀವಿ ಹಾಗೆ ಇದ್ರ ಜೊತೆಗೆ ಕಾಯ್ದೆ ಪ್ರಕಾರ ಜಾನುವಾರು ಹತ್ಯೆ ಅಧಿಕ ತಡೆಯುವ ಅಧಿಕಾರ ಸಾರ್ವಜನಿಕರಿಗೂ ಕೂಡ ಇದೆ ಇದನ್ನು ಪೊಲೀಸರು ಅಕ್ರಮ ಸಾಗಾಟ ಅಕ್ರ ಅಕ್ರಮ ಜಾನುವಾರು ಸಾಗಟ ಶೇಖರಣೆ ಹತ್ಯೆ ಮಾಡಲು ಸಾರ್ವಜನಿಕರು ಅಧಿಕಾರ ಉಪಯೋಗಿಸಲು ಅವಕಾಶ ಸಿಗದಂತೆ ಎಚ್ಚರ ವಹಿಸಬೇಕು ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ ಪೊಲೀಸ್ ಇಲಾಖೆಯಲ್ಲಿ ಅಂದರೆ ಸಾರ್ವಜನಿಕರಲ್ಲ ಈಗ ಪೊಲೀಸ್ ಇಲಾಖೆಯೇ ಮಾಡಿದರೆ ಸಾರ್ವಜನಿಕರಿಗೆ ಕೆಲಸ ಅಲ್ಲ ಅಥವಾ ನಮ್ಮ ಸಂಘಟನೆ ಕಾರ್ಯಕರ್ತರಿಗ ಮಾಡುವ ಕೆಲಸ ಏನಿಲ್ಲ ಪೊಲೀಸ್ ಇಲಾಖೆ ಅದನ್ನು ಮಾಡಬೇಕು ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ ಜೊತೆಗೆ ಈ ಎಲ್ಲ ಕಾರ್ಯಗಳಲ್ಲಿ ಕಾನೂನುಬದ್ಧವಾಗಿ ನಾವು ಸಹಕಾರ ಕೊಟ್ಟಕ್ಕೆ ನಮ್ಮ ಸಂಘಟನೆ ಸಿದ್ಧ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಇನ್ನು ಎರಡನೇ ವಿಚಾರಕ್ಕೆ ಬಂದ ಹಾಗೆ ಏನು ಕಾರ್ಯಕರ್ತರ ಮನೆಗೆ ಹೋಗಿ ಕಾರ್ಯಕರ್ತರನ್ನು ನಡುರಾತ್ರಿಯಲ್ಲಿ ಅವರನ್ನು ಒಂದು ಆತಂಕ ಸೃಷ್ಟಿಸುವಾಗೆ ಅವರನ್ನು ಕರೆದು ಅವರ ಜೊತೆ ಫೋಟೋ ತೆಗೆಯೋದು ಆಮೇಲೆ ಆದೇಶ ಇದೆ ಅಂತ ಹೇಳಿಕೊಂಡು ಏನು ಯಾವುದೇ ಕೇಸು ಅಥವಾ ಯಾವುದೇ ಘಟನೆಯಲ್ಲಿ ಯಾವುದೇ ಒಂದು ಏನು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಗ ತೊಡಗಿಸಿಕೊಳ್ಳದಂತಹ ಕಾರ್ಯಕರ್ತರ ಮನೆಗೂ ಕೂಡ ಹೋಗಿ ಅವ್ರನ್ನ ಒಂದು ಅವರಿಗೆ ಒಂದು ಕಿರುಕುಳ ಕೊಡುವಂಥ ಕೆಲಸ ಆಗಿ ನಡೀತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದನ್ನು ನಾವು ಖಂಡಿಸ್ತೀವಿ ಅದು ಕಾನೂನು ಬಾಹಿರ ಅಂತ ಕೂಡ ನಾವು ಹೇಳ್ತೀವಿ ಮುಂದಕ್ಕೆ ಇದು ಹೀಗೆ ಮುಂದುವರೆದರೆ ನಾವು ಸಂಘಟನೆ ಇವತ್ತಿಂದ ಅದಕ್ಕೆ ಏನು ಯಾವ ರೀತಿ ಅದನ್ನು ಎದುರಿಸಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾದ ಸಂದರ್ಭ ಇದೆ ಅದನ್ನು ವಿಸ್ತಾರವಾಗಿ ಹೇಳ್ತಾರೆ ನಮ್ಮ ಜಿಲ್ಲಾ ಕಾರ್ಯದರ್ಶಿ ನವೀನ್ ಹಿರೇ ಇದ್ದಾರೆ ಮತ್ತು ಜಿಲ್ಲಾ ಕೋಶಾಧಿಕಾರಿಯವರಿದ್ದಾರೆ ಕಳೆದ ಎರಡು ದಿವಸಗಳಿಂದ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಮನೆಗಳಿಗೆ ಪೊಲೀಸ್ ಇಲಾಖೆಯಿಂದ ಹೋಗಿ ರಾತ್ರಿ ಹತ್ತು ಗಂಟೆಯಿಂದ ಒಂದು ಸಾಧಾರಣ ಒಂದು ಎರಡು ಗಂಟೆ ತನಕ ಹೋಗಿ ಮನೆಯವರಿಗೆ ಮತ್ತು ಅವರಿಗೆ ಕಿರುಕುಳ ಇರುವಂಥದ್ದು ಹೈಕೋರ್ಟ್ ಆದೇಶ ಕೂಡ ಇದೆ ಸಂಜೆ ಆರು ಗಂಟೆ ನಂತರ ಬೆಳಿಗ್ಗೆ ಆರು ಗಂಟೆ ತನಕ ಯಾವುದೇ ಮನೆಗಳಿಗೆ ಅನಧಿಕೃತ ಭೇಟಿ ಕೊಡಬಾರ್ದು ಅಂತೇಳಿ ಯಾವುದು ವಾರಂಟ್ ಇದ್ರೆ ಅಥವಾ ಯಾವುದೇ ಸರ್ಚ್ ವಾರಂಟ್ ಇದ್ದರೂ ಕೂಡ ಮನೆಯವರಿಗೆ ನೋಟಿಸ್ ಕೊಟ್ಟು ಹೋಗಬೇಕು ಅಂತೇಳಿ ಆದರೆ ಯಾವುದೂ ಇಲ್ಲದೆ ಅವರನ್ನು ಹೊರಗೆ ಕರ್ಕೊಂಡು ಬಂದು ಅವರು ಗಾಡಿ ಸರ್ಚ್ ಮಾಡುವಂಥದ್ದು ಮತ್ತು ಅವರನ್ನು ಬೆದರಿಸುವಂಥ ಕೆಲಸ ಇಲಾಖೆಯಿಂದ ಬೆದರಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂಥದ್ದು ಆಗ್ಬಾರ್ದು ಅನ್ನು ನಾವು ಖಂಡಿಸ್ತೇವೆ ಎಸ್ ಪಿ ಅವರಿಗೆ ನಾವು ಮನವಿಯನ್ನು ಮಾಡ್ತೇವೆ ನಮ್ಮದೇ ನಮ್ಮ ಕಾರ್ಯಕರ್ತರು ಯಾವುದೇ ಇಲ್ಲಿಗಲ್ ಅಥವಾ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸ್ತಿಲ್ಲ ನೀವು ಅಂಥದ್ದೇನಾದರೂ ಇದ್ದರೆ ಅವರಿಗೆ ನೋಟಿಸ್ ಕೊಡಿ ಕಾನೂನು ಪ್ರಕಾರ ಏನು ಮಾಡಬೇಕಾದ್ರೂ ಮಾಡಿ ಆದರೆ ಸುಮ್ಮನೆ ಯಾವುದೋ ಸಾಮಾನ್ಯ ಕಾರ್ಯಕರ್ತನ ಹೋಗಿ ಕಿರ್ಕೊಳ್ಳೆ ಮಾಡುವಂಥ ಸರಿಯಲ್ಲ ಅಂತೇಳಿ ನಾವು ಅವ್ರಿಗೆ ಮನವಿಯನ್ನು ಮಾಡ್ತಿದ್ದೇವೆ ಅದನ್ನು ಮಾಡಿದರೆ ನಾವು ಇನ್ನು ಮುಂದಕ್ಕೆ ಅದನ್ನು ಕೂಡ ಅದನ್ನು ರೈತ ಅಂತೇಳಿ ಅಂಥೇಳಿ ಯಾಕಂತ ಹೇಳಿದರೆ ಅವರು ಮನೆಗೆ ಬಂದಾಗ ಮನೆಯವರಿಗೆ ಕಿರುಕುಳ ಕೊಡುವಂಥದ್ದು ನಾಳೆ ಯಾವುದು ಮನೆಯಲ್ಲಿ ಹೆಚ್ಚು ಕಡಿಮೆ ಆದರೂ ಕೂಡ ಅದಕ್ಕೆ ಇಲಾಖೆ ಹೊಣೆಗಾರರು ಅಂತ ಹೇಳಿ ಬಯಸ್ತಾ ಇದ್ದೇನೆ ಜೊತೆಗೊಂದು ವಿಚಾರ ಈಗ ಮನೆಗಳಲ್ಲಿ ಕೆಲವರು ವಯಸ್ಸಾದವರು ಇರ್ತಾರೆ ಅನಾರೋಗ್ಯ ಪೀಡಿತರು ಇರ್ತಾರೆ ಅವರಿಗೆ ಅಲ್ಲಿ ರಾತ್ರಿ ಹೊತ್ತಿನಲ್ಲಿ ಎಬ್ಬಿಸಿ ಅವರನ್ನು ಅವ್ರನ್ನ ಅವ್ರನ್ನ ಹೊರಗೆ ತರಲಿಕ್ಕೆ ಹೇಳೋದು ಅಥವಾ ಆ ಅಂತಹ ಒಂದು ಸಂದರ್ಭವನ್ನು ಕ್ರಿಯೇಟ್ ಮಾಡುವಂಥದ್ದು ಅದು ಕೂಡ ಕಾನೂನು ಬಾಹಿರ ಯಾಕಂತ ಹೇಳಿದರೆ ಮೆಡಿಕಲಿ ಕೂಡ ಯಾರು ಕೂಡ ಒಬ್ಬರನ್ನ ಹೀಗೆ ಗೊತ್ತಿರೋದಿಲ್ಲ ಯಾರ ಮನೆಯಲ್ಲಿ ಯಾವ ರೀತಿ ಇರ್ತಾರೆ ಅನ್ನೋದು ಪೊಲೀಸರಿಗೆ ಕೂಡ ಗೊತ್ತಿರೋದಿಲ್ಲ ಹಾಗೆ ಅವರು ಸೀದಾ ಒಬ್ಬರ ಮನೆಗೆ ಹೋಗಿ ಹೋದರೆ ಅಲ್ಲಿ ಅನಾರೋಗ್ಯ ಪೀಡಿತರಿರ್ತಾರೆ ಅಥವಾ ಏನೋ ಕಾಯಿಲೆ ಪೀಡಿತರಿದ್ದಾಗ ಅವರಿಗೆ ರಾತ್ರಿ ಹೊತ್ತು ಕಿರುಕುಳ ಕೊಡೋದು ಕೂಡ ಅದು ಸರಿಯಲ್ಲ ಇನ್ನೊಂದೇನೆಂದರೆ ಅದು ಕೂಡ ಕಾನೂನು ಬಾಹಿರ ಅಂತ ನಾನು ಹೇಳಿಕೆಚ್ಚೆ ಪಡ್ತೀನಿ ಜೊತೆಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇವರು ಹೇಳಿದ ಹಾಗೆ ಅದಕ್ಕೆ ಪೊಲೀಸ್ ಇಲಾಖೆ ನೇರ ಹೊಣೆ ಯಾಕೆಂದರೆ ಹೈಕೋರ್ಟ್ ಆದೇಶ ಇದ್ದುಕೊಂಡು ಕೂಡ ಸುಖ ಸುಮ್ಮನೆ ಒಂದು ಕಾರ್ಯಕರ್ತರ ಮನೆಗೆ ಭೇಟಿ ನೀಡುವುದು ರಾತ್ರಿ ಹೊತ್ತು ಹೊತ್ತಲದ ಹೊತ್ತಿನಲ್ಲಿ ಭೇಟಿ ನೀಡಿ ಅವರನ್ನು ಗಾಬರಿ ಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದರ ಉದ್ದೇಶ ಏನು ಅಂತ ಹೇಳಿದರೆ ಬಹುಶಃ ಕಾರ್ಯಕರ್ತರ ಧೈರ್ಯ ಕೆಡಿಸುವುದು ಅಥವಾ ಅದ ಕಾರ್ಯಕರ್ತರಲ್ಲಿ ಗಾಬರಿ ಮೂಡಿಸುವಂಥ ಕೆಲಸ ಇರಬಹುದು ಆ ಉದ್ದೇಶ ಇರಬಹುದು ಆದರೆ ಈ ಆ ಉದ್ದೇಶ ಕಾನೂನು ಬಾಹಿರ ಆಗಿದೆ ಅದು ತಪ್ಪು ಅಂತ ಹೇಳುವ ಸನ್ ಈ ವಿಚಾರವನ್ನು ನಾವು ಎಸ್ ಪಿ ಅವರಿಗೆ ಈ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ಆಮೇಲೆ ನಮಗೆ ಬಂದ ಮಾಹಿತಿ ಏನಂತ ಹೇಳಿದರೆ ಇದು ಅವರ ಏನು ಪೊಲೀಸ್ ವರಿಷ್ಠಾಧಿಕಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಆದೇಶದ ಮೇರೆಗೆ ಇದು ನಡೀತಾ ಇದೆ ಅಂತ ಹೇಳುವ ಒಂದು ಮಾಹಿತಿ ನಮಗೆ ಬಂದಿದೆ ಅದು ನಿಜವಾಗಿದ್ದಲ್ಲಿ ಅವರಿಗೆ ನಾವು ಈ ಮನವಿಯನ್ನು ಈ ಮುಖಾಂತರ ಹೇಳ್ತಾ ಇದ್ದೀವಿ ಇದು ಈ ಇದನ್ನು ನಿಲ್ಲಿಸಬೇಕು ಅಂತ ಅದು ನಮಗೆ ಗೊತ್ತಿಲ್ಲ ಎಲ್ಲಿ ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಆದರೆ ನಾವು ಅದು ಹಿಂದೂ ಕಾರ್ಯಕರ್ತರು ಅಂತ ನಾನು ಹೇಳೋದಲ್ಲ ಈಗ ಯಾರೇ ಇಲ್ಲಿ ಯಾರದೇ ಮನೆಗೆ ರಾತ್ರಿ ಹೊತ್ತು ಆರು ಗಂಟೆಯ ನಂತರ ಅವರು ಅನಧಿಕೃತವಾಗಿ ಭೇಟಿ ಕೊಡುವಾಗಿಲ್ಲ ಹಾಗಿರುವಾಗ ಅದು ಹಿಂದೂ ಇರ್ಬೋದು ಇನ್ನೊಬ್ಬರಲ್ಲಿಗೆ ಹೋಗಿರ್ಬೋದು ಅದು ನಮಗೆ ಗೊತ್ತಿಲ್ಲ ಆದರೆ ನಮ್ಮ ಕಾರ್ಯಕರ್ತರಲ್ಲಿಗೆ ಬರ್ತಾ ಇದ್ದಾರೆ ಅಧಿಕಾರಿಗಳು ಬರ್ತಾರೆ ಎ ಎಸ್ ಐ ಅವರು ಬರ್ತಾರೆ ಎಸ್ ಐ ಅವರು ಬರ್ತಾರೆ ಪೊಲೀಸ್ ಕಾನ್ಸ್ಟೇಬಲ್ಸ್ ಬರ್ತಾರೆ ದಾಖಲೆ ಏನಿಲ್ಲ ಅವರಲ್ಲಿ ಯಾವುದೇ ಒಂದು ಲಿಖಿತ ಆದೇಶಗಳಿಲ್ಲ ಯಾವುದೇ ಯಾರನ್ನೂ ಸರ್ಚ್ ಮಾಡಬೇಕಾದ್ರೂ ಒಂದು ಒಂದು ಕಾನೂನು ಕ್ರಮ ಇದೆಯಲ್ಲ ಅದು ಯಾವುದೂ ಇಲ್ಲ ಬಂದು ಅವರನ್ನು ಕರೆಯುವುದು ಕಾರ್ಯಕರ್ತರಿಗೆ ಫೋನ್ ಮಾಡೋದು ಅಂತ ಕೇಳುದು ಅವರನ್ನು ಕರೆಯುವುದು ಅವ್ರ ಜೊತೆಗೆ ಒಂದು ಫೋಟೋ ತೆಗೆಯುದು ಫೋಟೋ ತೆಗೆದು ಯಾಕಂದ್ರೆ ಅದು ಆ ಜಿ ಪಿ ಎಸ್ ಅವರು ಲೊಕೇಶನ್ ಅಲ್ಲಿ ಇದ್ದಾರೆ ಅಂತ ಹೇಳೋದನ್ನು ಖಾತ್ರಿಪಡಿಸಲಿಕ್ಕೆ ಮನೆಗೆ ಒಳಗೆ ಹೋಗುವಾಗಿಲ್ಲ ಮನೆಗೆ ಹೋಗುವುದಿಲ್ಲ ಹೋಗಲಿಲ್ಲ ಈಗ ಮನೆ ಒಳಗೆ ಯಾರು ಹೋಗಲಿಲ್ಲ ಆದರೆ ಮನೆಯೊಳಗೆ ಹೇಗೂ ಹೋಗುವಾಗಿಲ್ಲ ವಾರಂಟಿ ಇಲ್ಲದೆ ಒಳಗೆ ಹೋಗುವಾಗೆ ಇಲ್ಲ ಆದರೆ ಹೊರಗಡೆ ಆದರೂ ಕೂಡ ಅವರನ್ನು ಹೊರಗಡೆ ಕರೆದು ಮಾತಾಡಿಸುವಂಥದ್ದು ಕೂಡ ರಾತ್ರಿ ಹೊತ್ತಿನಲ್ಲಿ ಮಾಡ ಮಾತಾಡೋದಷ್ಟು ಸರಿಯಲ್ಲ ಖಾಸಗಿ ಖಾಸಗಿ ಜಾಗಗಳಿಗೆ ಅವರ ಮನೆಗಳಿಗೆ ಹೋಗಿ ಅವರನ್ನು ಹೊರಗೆ ಕರೆದು ಮಾತಾಡಿಸಿ ಅವರ ಜೊತೆಗೊಂದು ಫೋಟೋ ತೆಗೆದು ಅದನ್ನು ವರಿಷ್ಠಾಧಿಕಾರಿ ಕೊಡಬೇಕು ಅಂತ ಅವರು ಹೇಳ್ತಾ ಇರೋದು ಅದು ಅದು ಅವರ ಇಲಾಖೆಗೆ ಸಂಬಂಧಪಟ್ಟಿದ್ದು ನಮಗೆ ಗೊತ್ತಿಲ್ಲ ಅದು ಆದರೆ ಬಟ್ ಏನೇ ಇದ್ದರೂ ಕೂಡ ಯಾರದೇ ಆದೇಶ ಇದ್ದರೂ ಕೂಡ ರಾತ್ರಿ ಹೊತ್ತಿನಲ್ಲಿ ಹೋಗಿ ಹಾಗೆ ಮಾಡುವಂಥದ್ದು ಸರಿಯಲ್ಲ ಅಂತ ಖಂಡಿತ ಇಲ್ಲ ಯಾರ ಯಾರದೋ ಮನೆಗೆ ಯಾರೋ ಅಲ್ಲ ಹಾಗೆ ನೋಡಿ ಈಗ ಯಾರ ಮನೆಗೆ ಕೂಡ ಆ ರೀತಿ ಹೋಗೋ ಕ್ರಮವೇ ಇಲ್ಲ ಈಗ ಈಗಿನ ಹೊಸ ಕಾನೂನು ಪ್ರಕಾರ ಏಳು ವರ್ಷದವರೆಗಿನ ಶಿಕ್ಷೆ ಇರುವಂತ ಪ್ರಕರಣಗಳಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆ ಹಾಜರಾಗಿ ಅಂತ ಹೇಳ್ತಾರೆ ಅಂಥದ್ರಲ್ಲಿ ಯಾವುದೇ ಪ್ರಕರಣ ದಾಖಲಾಗದೇ ಇರುವಾಗ ಅವರ ಮನೆಗೆ ಸೀದಾ ಹೋಗಿ ಅವನಿಗೆ ಅವನಾದರೆ ಸೆಲ್ಫಿ ತೆಗೆಯುವುದು ಇದು ಕಾನೂನು ಅಲ್ಲ ಅದರ ಬಗ್ಗೆ ನಾವು ಒಂದು ಕಡೆ ಹೋರಾಟ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ ಹೈಕೋರ್ಟಲ್ಲಿ ಈ ಬಗ್ಗೆ ಪಿ ಎ ಎಲ್ ಹಾಕುವ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೇವೆ ಈಗ ನಿನ್ನೆ ಕೂಡ ಒಂದು ಕಡಬದಲ್ಲಿ ಹದಿನೈದು ಮಂದಿ ಮೇಲೆ ಪ್ರಕರಣ ಎಲ್ಲ ದಾಖಲಾಗಿದೆ ಅಂತೇಳಿ ಇವತ್ತು ನೋಡಿದ್ದೇನೆ ಅದು ಮಾಡ್ತೇವೆ ಆದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಈ ಅಧಿಕಾರಿ ವರ್ಗಗಳನ್ನು ನಾನು ಹೇಳ್ತಿರೋದು ನೀವು ಪತ್ರಕರ್ತರು ಕೂಡ ಪ್ರಶ್ನೆ ಮಾಡಬೇಕು ಮಾಡಿಲ್ಲ ಈ ನಿಯಮ ನಿಯಮ ಇರುವುದಲ್ಲ ನಿಯಮ ಅದು ಪೊಲೀಸರು ಮಾಡಿಕೊಂಡಿರುವುದು ಅದು ಕಾನೂನಲ್ಲಿ ಉಂಟು ಅವಕಾಶ ಉಂಟಾ ಈಗ ನೋಡಿ ನಿಯಮ ಅನ್ನೋದು ಅವರು ಇಂಟರ್ ಇಂಟರ್ನಲ್ ಏನೋ ಮಾಡಿಕೊಂಡಿರ್ಬೋದು ಕಾನೂನಿನಲ್ಲಿ ಅವಕಾಶ ಉಂಟಾ ಆ ರೀತಿ ಮನೆಗೆ ಹೋಗಿ ಫಟ ತೆಗಿಯುವುದು ಏನೋ ಮಾಡೋದು ಉಂಟಾ ಆಯ್ತು ಅದನ್ನು ಒಪ್ಪುವ ಕೋಮು ಸೌಹಾರ್ದತೆಗೋಸ್ಕರ ಅವನು ಮಾಡೋದಿದ್ರೆ ಈಗ ಉದಾಹರಣೆಗೆ ನನ್ನ ಮೇಲೆ ಏನಾದರೂ ಡೌಟ್ ಇದ್ರೆ ನನಗೆ ನೋಟಿಸ್ ಮಾಡಿ ಕರೆಯಲಿ ನನಗೊಂದು ಇನ್ಸ್ಟ್ರಕ್ಷನ್ ಕೊಡಲಿ ನೋಡು ನೀನು ಇಷ್ಟು ಇಷ್ಟು ಸಮಯ ತನಕ ಎಲ್ಲಿಯೂ ಯಾವುದೇ ಇದರಲ್ಲಿ ಭಾಗವಹಿಸಬೇಡ ಎಲ್ಲಿ ಹೊರಗಡೆ ಹೋಗ್ಬೇಡ ನೋಟಿಸ್ ಕೊಡಲಿ ಕೆಲವರ ಮೇಲೆ ಮಾತ್ರ ಇದು ಮಾಡ್ತಾರೆ ದಾಳಿ ಮಾಡ್ತಾರೆ ಈಗ ಉಳಿದವರು ಕೂಡ ಸಂಘಟನೆ ಭಾಗಿಯಾಗಬಹುದು ಈಗ ನಮಗೆ ಪೊಲೀಸ್ ಇಲಾಖೆ ಉತ್ತರ ಏನಂದ್ರೆ ಅದಕ್ಕೆ ನಾವು ಕೇಳಿದಾಗ ಪೊಲೀಸ್ ಇಲಾಖೆಯವರು ಏನ್ ಅಂದ್ರೆ ನಮಗೊಂದು ಲಿಸ್ಟ್ ಇದೆ ಒಂದು ಲಿಸ್ಟ್ ಬಂದಿದೆ ಆ ಲಿಸ್ಟ್ ಪ್ರಕಾರ ನಾವು ಹೋಗ್ತಾ ಇದೀವಿ ಈ ವಿಷಯ ಅಲ್ಲ ಈ ವಿಷಯನು ಪತ್ರಕರ್ತರು ಪೊಲೀಸರಿಗೆ ಕೇಳಬೇಕು ಅಧಿಕಾರಿ ವರ್ಗಕ್ಕೆ ಕೇಳಬೇಕು ಇದನ್ನು ಒಂದು ಸಮಾಜದ ಪರವಾಗಿ ನೀವು ಕೇಳಬೇಕು ಇದನ್ನು ಈಗ ನಾವು ಯಾರಾದರೂ ಒಬ್ಬ ಸಾಮಾನ್ಯವಾಗಿ ಕೇಳಿದ್ರೆ ಕರ್ತವ್ಯಕ್ಕೆ ಅಡ್ಡಿ ಅಂತ ಹೇಳಿ ಇನ್ನೊಂದು ಪ್ರಕರಣ ದಾಖಲೆ ನಿಮಗೆ ಹಕ್ಕು ಇದೆ ಪ್ರಶ್ನೆ ಮಾಡಬೇಕು ನೀವು ಇದನ್ನು ಮತ್ತೆ ಕೆಲವರು ಅಲ್ಲ ನಾವು ಪ್ರಶ್ನೆ ಮಾಡಿದ್ದೇನೆ ಇನ್ನೇ ಕೂಡ ನಾನು ಅವ್ರ ಹತ್ರ ಮಾತಾಡಿದ್ದೇನೆ ಮತ್ತೆ ಮೇಲಾಧಿಕಾರಿಗಳತ್ರ ಹತ್ರ ಮಾತಾಡಿದ್ದೇವೆ ಇವು ಬರುವಂತ ಸರಿಯಲ್ಲ ಅಂತ ಹೇಳಿ ಆದರೆ ಅಧಿಕಾರಿಗಳು ಏನು ಹೇಳ್ತಾರೆ ಅಂತ ಹೇಳಿದ್ರೆ ನಮಗೆ ಎಸ್ ಪಿ ಅವರು ಆರ್ಡರ್ ಮಾಡಿದ್ದಾರೆ ಆ ಕಾರಣ ಸ್ಥಳ ಬರ್ತಿದ್ದೆ ನಮ್ದೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಅವರು ಅವರು ಮತ್ತೆ ಕೆಲವರು ಪೊಲೀಸ್ ಅಧಿಕಾರಿಗಳು ರಸ್ತೆ ಕರೆಯುವಂಥದ್ದು ನಮಗೆ ಅವರು ಪೊಲೀಸರ ಅಲ್ವ ಅಂತ ನಮಗೆ ಗೊತ್ತಿಲ್ಲ ಹಿಂದೆ ಮೊನ್ನೆ ಮೂರ್ನಾಲ್ಕು ವರ್ಷ ಹಿಂದೆ ಜಾಗರಣ ವೇದಿಕೆಯ ಮಾಣಿ ಅವರಿಗೆ ಜೈಶೇ ಎ ಮೊಹಮ್ಮದ್ ಸಂಘಟನೆಯಿಂದ ಬೆದರಿಕೆ ಕರೆಗಳು ಬರ್ತಾ ಇದ್ವಿ ಅಂತ ಹೇಳಿ ಅಂತ ಸುಮಾರು ಜನಗಳಿಗೆ ಬಂದಿದೆ ಯಾರು ಅವರೇ ಯಾರೇನು ಇವರನ್ನ ಕೊಲೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಅವ್ರು ನಿಜವಾಗಿ ಪೊಲೀಸವರೇ ಕರೀತಿದ್ದಾರೆ ಅಂತ ನಮಗೆ ಕೂಡ ಗೊತ್ತಾಗ್ತಾ ಇಲ್ಲ ಯೂನಿಫಾರ್ಮ್ ಅಲ್ಲಿ ಬರ್ತಾರೆ ಯೂನಿಫಾರ್ಮ್ ಅಲ್ಲಿ ಬರ್ತಾರೆ ಕೆಲವು ಎರಡು ಮೂರು ಯಾವುದೇ ಇದರಲ್ಲಿ ಬರಲಿ ಅಂಥದ್ದು ಏನಿದೆ ಅಂತ ಇಲ್ಲಿ ರಾತ್ರಿ ಬಂದು ನೋಡುವಂಥದ್ದು ಬಟ್ಟೆ ತೆಗೆಯುವಂಥದ್ದು ಕಾನೂನಲ್ಲಿ ಎಲ್ಲಿ ಅವಕಾಶ ಇದೆ ಅಪರಾಧಿ ಅಲ್ವಾ ಅಲ್ಲ ಕಾನೂನಲ್ಲಿ ಅವಕಾಶ ಇಲ್ಲದಬಾರದು ಅಂತ ನಮ್ಮ ಮನೆ ಅಷ್ಟೇ ಅಷ್ಟೇ ಮಾಡಲಿ ನೋಟಿಸ್ ಕೊಡಲಿ ನೀವು ಬಂದು ಹಾಜಿರಾಗಿ ಅನ್ನೋದಕ್ಕೆ ನೋಟಿಸ್ ಕೊಡಲಿ ಆಮೇಲೆ ಲಿಖಿತ ಕಾನೂನು ಇಲ್ಲ ಯಾಕೆಂದರೆ ನಾನು ಕೇಳಿದೆ ಅವರಲ್ಲಿ ನಿಮಗೆ ವರಿಷ್ಠಾಧಿಕಾರಿ ಅವರ ಲಿಖಿತ ಆದೇಶ ಉಂಟಾ ಅಂತ ಹೀಗೆ ಮಾಡಬೇಕು ಅಂತ ಲಿಖಿತ ಇಲ್ಲ ಮೌಖಿಕ ಮೌಖಿಕ ಆದೇಶಕ್ಕೆ ಇರ್ಬಹುದು ಯಾಕಂತ ಹೇಳಿದ್ರೆ ಸರ್ಕಾರ ಒಟ್ಟು ಹಿಂದೂ ಹೇಳಿದ್ರೆ ಇಲ್ಲಿ ಇಲ್ಲಿ ಹಿಂದೂ ಕಾರ್ಯಕರ್ತ ದಮನಿಸಬೇಕಂತ ಹೇಳುವ ನೀತಿಯನ್ನ ಸರ್ಕಾರ ಆಚರಣೆ ಮಾಡ್ತಾ ಬರ್ತಾ ಇದೆ ಆ ಕಾರಣ ಸಲುವಾಗಿ ಇಲ್ಲಿ ಹಿಂದೂಗಳಿಗೆ ಉಪದ್ರ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೇ ಇಂಥದನ್ನ ಅಧಿಕಾರಿಗಳ ಮುಖಾಂತರ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಹಿಂಸಾತ್ಮ ಗೋ ಸಾಗಾಟದ ಅದು ಬಂದು ಕಾನೂನು ಬಂದು ತುಂಬಾ ಸಮಯ ಆಯ್ತಲ್ಲ ಹೀಗೆ ಅಚಾನಕ್ ಈಗ ನಡೆದು ಬಕ್ರೀದ್ ಇದೆ ಏಳನೇ ತಾರೀಕಿಗೆ ಬಕ್ರೀದ್ ಇದೆ ಈಗ ಅದು ಈಗ ಈ ಸಂದರ್ಭದಲ್ಲಿ ಅದನ್ನ ಮಾಡುವವರು ಇದ್ದಾರೆ ಅದನ್ನ ಉಲ್ ಕಾನೂನನ್ನು ಉಲ್ಲಂಘನೆ ಮಾಡುವವರು ಇರ್ತಾರೆ ಆ ಉಲ್ಲಂಘನೆ ಮಾಡದ ಹಾಗೆ ಇಲಾಖೆ ಎಚ್ಚರ ವಹಿಸಬೇಕು ಅಂತ ನಮ್ಮ ಕುರ್ಬಾನಿ ಅಂದ್ರೆ ಅವರ ಭಾಷೆಯಲ್ಲಿ ಈಗ ಕುರ್ಬಾನಿ ಅಂತ ಹೇಳಿ ಮತ್ತೊಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕೋಮು ಗಲಭೆಗಳು ಒಂದು ಗೋಹತ್ಯೆ ಕಾರಣ ಸಲುವಾಗಿ ಆಗಿದೆ ಅಥವಾ ಲವ್ ಜನ ಕಾರಣಕ್ಕ ಸಲುವಾಗಿ ಆಗಿದೆ ಸರ ಇಲಾಖೆಗಳು ಗೋಹತ್ಯೆಯನ್ನು ಕಡಾಕಡೆ ನಿಲ್ಲಿಸಿದರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತವಾಗಿರ್ತದೆ ಎಲ್ಲ ಗೋಮು ಗಲಭೆ ಗಲಭೆಯನ್ನು ಹಿಂದೆ ನೋಡಿದರೆ ಎಲ್ಲವೂ ಕೂಡ ಗೋಹತ್ಯೆ ಹಿಂದೆ ಬಂದು ನಿಲ್ಲುತ್ತದೆ ಸಲುವಾಗಿ ಕನ್ನಡ ಜಿಲ್ಲೆಯಲ್ಲ ಗೋಹತ್ಯೆ ಸಂಪೂರ್ಣವಾಗಿ ದೇಶದಲ್ಲೇ ನಿಂತು ಬಿಟ್ಟರೆ ತುಂಬ ಸಮಸ್ಯೆಗಳಿಗೆ ಪರಿಹಾರ ಪರಿಹಾರ ಆಗ್ತದೆ ಇಲಾಖೆಗಳು ಅದನ್ನು ಮಾಡಲಿಕ್ಕೆ ರೆಡಿ ಇಲ್ಲ ನಾವು ಇಲ್ಲಿ ಸಾಮಾನ್ಯ ಜನ ಎಲ್ಲಿಯೂ ಕೂಡ ಅನ್ಯಾಯ ಆಗ್ತಿದ್ರೆ ತಡೆಯುವಂಥ ಹಕ್ಕು ನಮಗೆ ಕೂಡ ಇದೆ ಅದನ್ನ ತಡಿಬಹುದು ಅಂತ ನಮ್ಮಲ್ಲಿ ಗೋಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಪ್ರಾಣಿ ಬಲಿ ಮಾಡಬಾರ್ದು ಕಾನೂನು ಇದ್ರು ಕೂಡ ತಗೊಂಡು ಹೋಗ್ತಾರೆ ಅಂತಿದ್ರೆ ನಿಲ್ಲಿಸುವ ಅಧಿಕಾರ ನಮಗೂ ಇದೆ ಅವ್ರಿಗೆ ನಾವೇನು ಹಲ್ಲೆ ಮಾಡಲಿಲ್ಲ ಏನ್ ಈ ನಿಲ್ಲಿಸಿ ಅವ್ರಿಗೆ ಇಲಾಖೆಗೆ ಕೊಡುವಂತ ಅಧಿಕಾರ ನಾವು ಕೂಡ ಇದೆ ನಮಗೆ ಕಾನೂನಾತ್ಮಕ ಅಧಿಕಾರ ನಮಗೆ ಕೂಡ ಇದೆ ಅದನ್ನ ನಾವು ಇಲಾಖೆ ಮಾಡದೇ ಇದ್ರೆ ಅದನ್ನ ನಾವು ಮಾಡಬೇಕಂತ ಅನಿವಾರ್ಯತೆ ಬರಬಹುದು ಅಂತೆ ಅನಿವಾರ್ಯತೆ ಬೇಡ ಅಂತ ಅವರೇ ಮಾಡಲಿ ಅಂತ ನಾವು ಮನವಿ ಮಾಡ್ತಾರೆ